ಕೋರಿ ಕುತ್ತೊಂದುಲ್ಲ. ಹಾಯ್ ಗಾಯ್ಸ್, ಈ ಎಂಕಲೆಲ್ಲ ಕೊಂಚ ಬಿನ್ನೇರು ಬೈದಿರು. ಏರುಂದು ಬಿನ್ನೇರು? ಮೌಲ್ಯ, ಹಾಯ್ ಬನ್ನಿ, ಹಾಯ್ ಬನ್ನಿ, ಹಾಯ್ ಬಣ್ಣ ಮಾತ್ರ ಏನು ಬಿಡ್ತೀನಿ. ಹಾಯ್ ಬನ್ನಿ, ಹಾಯ್. ಕಿಸ್ ಕೊರ್ಲಿ, kiss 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 kiss, plain kiss. Pappu ಬೋಯಿರ್, plain kiss ಕೊರ್ಲೆ. Pappu ಬೋಯಿರ್, ಪ್ಲೇನ್ ಕಿಸ್ ಕೊರ್ಲೆ. ಪಪ್ಪು ನಿರ್ಪೇರಿ ಇರಿಗು. ಓ ಟೈಸನ್ ಎಂಕಲಿಲ್ಲ, ಟೈಸನ್ ಕೋರಿ ಇತ್ತೆ ದೊಡ್ಡನ. ತುಪ್ಪ ಮಾಡುವರು ದೊಡ್ಡ ತುಪ್ಪ. ಏನು ಪುರ ಪಾಡಿಯರು ದೊಡ್ಡ?
ಟೊಮೆಟೊ ಪಾಡಿಯೆ, ಒಂಚೂರು ಕೆತ್ತೆ ಮಂತ ಪಾಂಡ ಒಂಚೂರು ಎಡ್ಡೆ ಆಪುಂಡು.
ಪಾಡುವೇರಂತ. ಎನ್ನ ದೊಡ್ಡನ ಸ್ಪೆಷಲ್ ಕೋರಿ ಸುಕ್ಕ, ಕಟ್ಟದ ಕೋರಿ.
ಅವು ಏನು ಗೊತ್ತುಂಡ, ಇಲ್ಲಿ ಯಾನು ಮಸಾಲೆ ಪಾಡುವೆ, ಪಾಂಡ ಒಂಚೂರು ಕಮ್ಮಿ ಅಂಡ, ಜಾಸ್ತಿ ಅಂಡ ಮೂರು ಬರ್ಪುನ. ಐಕೆ ಯಾನು ಒಂಚೂರು ಪಾಂಡು, ಐಕ್ ಒಂಚೂರು ಬೆಯ್ಯನ ಪಾಂಡ.
ಐಕ್ ಪೊಡಿ ಪಾಡ್ದಾರ ದೊಡ್ಡ? ಬೊಕ್ಕ ಅವು ಕಲರು?
ಕಲರ್ ಟೊಮೆಟೊದ ಪೇಸ್ಟ್. ನೀರು ಹಾಕಿ ಪಾಡ್ದಿರ, ನೀರು ಬಿಟ್ಟು ಮಸ್ತ್.
ನೀರು ಪಾಡುಜಾರ?
ಇಜ್ಜಿ. ಒಂದೇ ನೀರು ಎತ್ಲ ಬಿಟ್ಟು.
ಈರ್ ಚಕ್ಕೆ ಲವಂಗ ಪಾಡಿಯಾರ ಅಪಂಡ ಪರಿಮಳ ಬರ್ರೆ ಬಲ್ಲಿಯ.
ಪರಿಮಳ ಬರ್ತುಂಡ ತಿಂದ್ರೆ ಎಡ್ಡೆ ಹಾಕುದು. ಅಯ್ಯೋ, ದಿಕ್ಕದಲ್ಲ ಐಟ್ಲ ನೀರು ಪಾಡ್ದು.
ಅತ್ತಕ ಚಕ್ಕೆ ಲವಂಗ ಪಾಡಿಯಾರದ.
ಯಾನ್ ಪನ್ನಿದೆ. ರುಚಿಗೆ ತಕ್ಕ ಉಪ್ಪು.
ಯಾಲ ಮೌಲ್ಯಲ ದೊಡ್ಡನ ಸುಕ್ಕದ ಕೈ ತೂಪು ಅತ್ತೆ. ಚಕ್ಕ ಚಕ್ಕ.
ಕೋರಿ ಬೇಯ್ಯ ನಂಗೆ ಒಂಚೂರು ಖಾರ ಬೋಡು. ಅವು ಕಾಯಿ ಮುಂಚಿ ಪಾಡ್ದಿದ್ದೇನೆ.
ಕಾಯಿ ಮುಂಚಿ ಪಾಡುಡ ಬೊಡ್ಚದ.
ಪಾಂಡ ಖಾರ ಪಾಡೋಡು ಮಿರ್ಚಿ.
ದೊಡ್ಡ ವಿಜಿಲೆ ಉಂಡ.
ನಿಕ್ರಡ್ಡೆ ಸರಿ. ಮೀನು ಪಾಡ್ಬಿಟ್ಟಾಯ್ತು.
ಇತ್ತೆ ಎಂಕಲಿಲ್ಲಾಡು ಚಿಕನ್ ಸುಕ್ಕ ಯಾನೆ ಮಲ್ಪ. ಸೊ ವಿಡಿಯೋ ಮಲ್ಪುರ ಒಂದು ತುಪ್ಪೆ. ದೊಡ್ಡ ನಸು ಕೋರಿ ಸುಕ್ಕ ರೆಡಿ ಆಗ್ತದೆ. ಯಾನಿತ್ತೆ ಯಾನಿತ್ತೆ ಮಾಡ್ತದೆ ಬರ್ತೀನಿ. ಒಂದು ಟೈಸನ್ ಕೋರಿದ, ಒಂದು ಬಾಯ್ಲರ್ ಕೋರಿ ಕೋರಿದ.
ಅವು ಸಾರು ಒಂದು.
ಒಂದು ಸಾರ. ಹಿಂಗೆ ಜೋರು ಬಡ 1 ಗಂಟೆ. ಸೊ ಇದು ಕೋರಿ ಕೋರಿ ತಿನ್ನೋಡು. ಇನಿ ಮಾರಿಗ್ ಕೋರಿ ಕುತ್ತೊಂದುಲ್ಲ ಇಲ್ಲದ ಲೆಕ್ಕೊಡು ತೋಚ್ಪವೆ ಕೋರಿನ. ತೋಚ್ಪೋಲತ ಕೋರಿ. ಹಾಯ್. ಒಂದು ಪೂಂಜ. ಆಲಿ ಎನ್ನ ಅಕ್ಕ ಎನರ್ದು ಮಲ್ಲ ಮಲ್ಲ ಉಲ್ಲಲ್ಲ ಆಂಡಲ ಯಾನೆ ಬೆಚ್ಚೂರು ಚೂರು ತೂವರೆಗ್ ಯಾನೆ ಮಲ್ಲ ನೆಂಕಲ್ ಇರ್ವೆರ್ ನೈಟ್ ಆಲ್ ದುಂಬು ತೋರ ಇತ್ತಲು. ಇತ್ತೆ ಚೂರು ಸಪುರ, ಹಾಂ, ಚೂರು ಸಪುರ ಆತಲು. ಅಂಚ ಕೋಡೆ ಮೊರಳಿ ಯಾನ್ ಯಾನ್ ಮೆರವಣಿಗೆಗ್ ಆಲ್ ಕಪ್ಪಂದು ಬಂತೆ ತಾಯಿ ಕಾಲ್ ಬಂದ್ಬಿನಿ. ಎನ್ನ ಬೇಲೆ ದಲ್ಪ ಮತ್ತ ಇಂಕ್ ಎನ್ನ ಬೇಲೆ ದಲ್ಪ ಇಂಕ್ ಪನ್ಪೆರು, ಯಾನ್ ಕಪ್ಪಂಡಲ ಯಾನ್ ಪೊರ್ಲುಗೆ ಅವ ಅಂಚ ಇಂಚ ಯಾನೆ ನಿನ್ನಡ್ದಕ್ಕಿನ್ನ ಯಾನೆ ತೋಜುನು ಅಂಚ ಇಂಚ ಪೂರ ಪನೊಂದಿತ್ತು. ಚೂರು ಟ್ರಿಗರ್ ಆತಲ್ಲ ಅಲ್ಲ. It's okay, ಅವು ಕಾಮನ್ ಅತೆ ಅಕ್ಕ ಮಿಗ್ದಿ ಪನಿ ಬೊಕ್ಕ. ಇತ್ತೆ ಮಾತಾ ಪೋಂದುಲ್ಲ ದೊಡ್ಡಂತಲೇ.
ఆయన ಚಪ್ಪಲಿ ಬಾಲೆ ಕೈ.
ಇಂಚು ಬಲ ರಿಷಿ ಇಂಚುದುಲೆ. ಹಾ, ತಪ್ಪು ಬಂದಿಲ್ಲ.
ಪೂರ ತುಲೆ. ಒಂದು ಡ್ರೆಸ್ ಉಂಡತ, ಯಾನ್ ಚಿಕ್ಕಪೇಟೆಗೆ ತಂದಿನ ತುಲೆ. ಶೋಕುಂಡ? ಯಾನ್ ವೀಡಿಯೋ ಒಂಜಿ ತೋಜ್ಪದಿತ್ತೆ. ಎಡ್ಡೆ ಉಂಡತ. ಸೊ ಪೂರ ಬರೋಂದುಲ್ಲೇರು. ಸೊ ಯಾನೆಂಚ ತೋಜೊಂದುಲ್ಲ ಅಂತ ಕಮೆಂಟ್ ಮಲ್ತೆ. ಒಂದು ಡ್ರೆಸ್ ಯಾನ್ ಇಂಚ ಶಾಲ್ದ ಮತ್ತೆ ಜಾಸ್ತಿ ಮತ್ತೆ ಕುರ್ತ ಪೂರ ಪಾಡುವೆ, ಶಾಲ್ದ ಮತ್ತೆ ಜಾಸ್ತಿ ಪಾಡುಜಿ. ಒಂದು ಫಸ್ಟ್ ಯಾನ್ ಇಂಚ ಪೂರ ಇಂಚ ಪೂರ ಪಾಡು. ಸೊ ತುಲೆ, ಎಂಕ್ಲು ಅಡೇ ಪೋಡು ಓಲಲ್ ಒಂದು ತೋಜ್ಪುಣತೆ. ಓಲಲ್ಪ ಒಂದು ಪಾಡ್ದಿರುತ್ತ ಅಲ್ಪರ್ದು ಪೋಡು ಎಂಕುಲು. ಎಂಕಲ್ಲೂರ್ದ ನಾಗಬನ ಒಂದು ಭವಿಷ್ ಪಂದ್ ಎಂಕಲ್ನ ಊರುದ ಊರುದ ಇಲ್ಲದ ಊರುದ ಭವಿಷ್ಗೆ ಇಲ್ಲದ ಭವಿಷ್ ಪಂದ್. ಇಂಬೆ ಕಲ್ಮಾಡಿ ಪೂರ ಫೇಮಸ್, ಎರೆ ಪೂರ ಗೊತ್ತಿಪ್ಪು ಇಂಬೆನ. ಆಯ್ ವರ್ಮನೆ ಕ್ಲಾಸ್ ಆಂಡಲ ನಲ್ಲ ಜೋಕುಲ್ನ ಕಲ್ಪೆ. ಪೊಣ್ಣಲ್ಲೇ ಎದುರು ಮಾತ ಮಲ್ಲ ಸ್ಟೈಲ್ ಮಲ್ಪೆ. ಇಡಬಲೆ ಮೌಲಿ, ಇಡಬಲೆ ಪುಟ್ಟ ಇಂಚಿತ್ಲೆ.
ಥರ್ಡ್ ಪರ್ಸನ್ ಎಂಟ್ರಿ ಆಗ್ಬೇಕಲ್ಲ.
ಥರ್ಡ್ ಪರ್ಸನ್ ಎಂಟ್ರಿ ಆಯ್ಬೊಕ್ಕ ಎಂಕಲ್ ನಡುಟು ಬ್ರೇಕಪ್ ಆಯ್ತು.
ಹಾಯ್ ಬನ್ನಿ ರಿಷು. ಯಾನ್ ಥರ್ಡ್ ಪರ್ಸನ್, ಯಾನ್ ಥರ್ಡ್ ಪರ್ಸನ್.
ಆಲ್ ಬತ್ತಿ ಬೊಕ್ಕತ್ತ ಬ್ರೇಕಪ್ ಆಯ್ನಿ ನಮ್ಮ.
ಆಲೆ ನನ್ ಜಾಸ್ತಿ ಮೋಕೆ ಅನ್ಬೋಲ ಅಂಚ ಅತಿ ಪುಟ್ಟ ಅಂದಿಗೆ.
ಹಾ, ಯಾನೆ ಬೋರ್ಡ್ ಅಪ್ಪು, ಯಾನೆ ಮೋಕೆ ಮಗ ಯಾನ ಬರ್ತೇನೆ.
ಬಟ್ ದೂರ ಇತ್ತು ನಮ್ಮ ಮೋಕೆ ಜಾಸ್ತಿ ಆತಾ.
ಹಾ, ಬಸ್ತು ಬಿಡು.
ಒಂದು ಕಲ್ಮಾಡಿದ ಹೊಸ ರೋಡು, ಒಂದು ತುದೆ ಕಲ್ಮಾಡಿದ. ಮುಲ್ಪ ಪೊದೆ ತುಲೆ ಫುಲ್. ಒಂದು ಪರ ಇಲ್ಲ ದುಂಬು ಒಂದಿಲ್ಲಡೆ ಏರಿತ್ತೇರು ಗೊತ್ತುಂಡೆ, ರಡ್ಡ್ ಜನ ಕಪಲ್ಸ್ ಇತ್ತೆರ್, ಅಜ್ಜಿಲ ಅಜ್ಜಲ. ಅಕ್ಲೆ ಎಂಕ್ಸಲ್ ಶಾಲೆ ಪೋನ ಪೂರ ಚಾಕ್ಲೇಟ್ ಕೊನೊಂದಿತ್ತೆರ್. ಇತ್ತೆ ಅಕ್ಲೆ ಇಚ್ಚೆರ್. ಅವು ಪಾಳ್ ಬೂರ್ದು ತುಲೆ ತೂನಗ ಭೂತ ಬಂಗ್ಲೆದ ಭೂತದ ಪೋಡಿಗೆ ಮುಲ್ಪ ನೈಟ್ ಮಾತ ಪನರೆ ಅಪ್ಪುಜಿ ಭೂತ ಇತ್ತನಲೆ. ಫೈನಲಿ ಆಂಡ್ ಮಾರಿ ಮಾತ ಆದ್ ಇತ್ತೆ ಪೋವೊಂದುಲ್ಲ. ಸಾಕಪ್ಪ, ನಡತ ನಡತದೆ ಅರ್ಧ ಸಾಕಪ್ಪ. ಎಲ್ಲೆ ಪೋವರೆಗ್. ಸೊ ಎಂಕ್ ದಾದನ ಒಂಥರ ಮನಸ್ಸೇ ಅನ್ಸುಜಿ ಪೋಡು ಪಂದ್ ಒಂಥರ ಫೀಲ್ ಆಪುಂಡು ದಾದನ. ಮುಲ್ಪದಲ್ಲೇ ಖಾಲಿ ಅಮ್ಮ ಪೋರ್ತು ಕಿತ್ತು ಕಿತ್ತು ನಾಯಿ ಶೋಕ. ಹಿಂಗೆ ನಾಯಿ ಪಂಡ ಇಷ್ಟ. ನಾನು ಜೋಡ್ದತ್ತು ಪಾಪದ ನಾಯಿ ಪಂಡ ಮಾತ್ರ ಇಷ್ಟ. ಸೊ ಮುಲ್ಪ ಐತು ಪ್ರಶಾಂಶ, ಸಾರಿ ಪ್ರಶಾಂ ಏನಂತೀನಿಯ ಪ್ರಶಾಂಶ್ ಪ್ರಶಾಂತವಾದುಂಡು ಮುಲ್ಪ ಎತ್ತಲೆ ಸೀನರಿ ಮತ್ತು ಶೋಕುಂಡು. ಅಲ್ಲಿ ಬ್ಯಾಂಗ್ಳೂರು ಪೋಣ ಖಾಲಿ ಹಾರ್ನದ ಸೌಂಡ್ ಬಾಬಾ ಎಂಚಿನ ಅಂಚಿ ಕಾಂಡೆ ಬೇಡ ಬೈಯರ್ದು ಕಾಣೆ ಮುಟ್ಟಲ್ಲ 24 ಗಂಟೆಲ ಹಾರ್ನ್.
ಅಲ್ಲು ಬಯ್ಯ ಪಂದುಲ ಇಜ್ಜಿ, ಗಾಡಿಲ್ ಪೋವೊಂದಿಪ್ಪ.
ಒಂದು ದೊಡ್ಡ ಟೈಸನ್ ಕೋರಿದ ಸುಕ್ಕ. ತಿನ್ನನೆ. ದೊಡ್ಡ ಎಂಕ್ಲ ಕೊಡ್ತಿದ್ದೆ ನನಗೆ ತಂದೆ.
ಟೈಸನ್ ಪೂರ ತಿನ್ನಂದು ಸಮಯ ಅನ್ಕೋತನ. ಒಂದು ಇಷ್ಟ I think ರಬ್ಬರ್ದೆಲ್ಲ ಕಾರ್ಪುಣ ತಾವು ಇಷ್ಟ. ಟೈಸನ್ ಕೋರಿ ತಿಂದು ಬರ್ತೀನಿ. ಓಕೆ, ಒಂದು ಈತೆ ವೀಡಿಯೋ. ನಾನು ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೇನೆ ನೆಕ್ಸ್ಟ್ ವೀಡಿಯೋ ಎಲ್ಲೆಗೆ. Okay, bye.